ಆದಿಗಳೊಡನೆ ಕೆಳವಾಗಿ ಮನುಜ ಮರ್ಯಾದೆ ನಿನ್ನಯ ನಾಲಿಗೆ ಕೊನೆ.
ಯೋನುತ್ಪತ್ತಿನಕರ್ತಾ ಜೀವಸ್ತಂತು ಶಿರಸ್ತದಾ ತಥಾ ಭಾಸೋ ಸರ್ವಭೂತೇಷ್ವಪಿ ಸದಾ ಮುಖ್ಯಪ್ರಾಣಸ್ತು ಕುಂಭಮಾನ್ಯ ದೇಹಕ್ಕೆ ತದುದ್ಭವ ಮುಖ್ಯಪ್ರಾಣವಶೇ ಸರ್ವಂ ಸ ವಿಷ್ಣೋಃ ಶಿರಸ್ತದಾ ಸರ್ವಭೂತೋದ್ವಿನಸ್ತಸ್ಮಾತ್ ಭಗವಾನ್ ಪುರುಷೋತ್ತಮಃ ಉತ್ಥಾಪನಾಶ್ಚಾಯ ವೃದ್ಧಾಸ್ತಸ್ಯ ವೇದೇನ ಸರ್ವಶಃ ಶುಭೇನ ಕರ್ಮಣಾ ಸ್ವರ್ಗಂ ನಿರಯಂತ್ಯ ವಿಕರ್ಮಣಃ ಮಿಥ್ಯಾಜ್ಞಾನೇನ ರಚಿತಂ ಜ್ಞಾನೇಭ್ಯಃ ಪರಂ ಫಲಂ ಸ್ಯಾತಿ ತಸ್ಮಾದ್ ವಿರಕ್ತಃ ಸನ್ ಜ್ಞಾನಮೇವ ಸಮಾಶ್ರಯೇತ್.
ಧನ್ವಂತರಿ ಎಂದು ಒಮ್ಮೆ ಕಾಲ ಕಾಲದಲ್ಲಿ ತುತಿಸಿದರೆ ಅವಗೆ ವ್ಯಾಳೆ ಬೆಳಕೆ ಬಾಹುಬ ಪರಿಹಾರ. ನೀಲಮೇಘ ಶ್ಯಾಮ ವಿಜಯ ವಿಠಲರೇಯ ವಾಲಗ ಕೊಡುವನು ಮುಕ್ತರ ಸಂಘದಲ್ಲಿ. ಧಮ್ ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಬಲಿವ. ಧಮ್ ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಬಲಿವ.
ಸರ್ವಾವಸ್ಥಾ ಪ್ರೇರಕಶ್ಚ ಸರ್ವರೂಪೇಷ್ವಭೇದವಾನ್ ಸರ್ವದೇಶೇಷು ಕಾಲೇಷು ಸ ಏಕಃ ಪರಮೇಶ್ವರಃ. ತದ್ಭಕ್ತಿತಾರತಮ್ಯೇನ ತಾರತಮ್ಯಂ ನ ಮುಕ್ತಿಗಂ ಸಚ್ಚಿದಾನಂದಾತ್ಮೇತಿ ಮಾನುಷೇತು ಸುರೈಶ್ವರೈಃ ಯಥಾಕ್ರಮಂ ಬಹು ಬ್ರಹ್ಮಣಾ ಪ್ರಕರಣಂ ಉಪಾಸ್ಯ ಸರ್ವವೇದೈಶ್ಚ ಸರ್ವೈರಪಿ ಯಥಾಪರಂ ಜ್ಞೇಯೋ ವಿಷ್ಣುರ್ವಿಶೇಷೈಸ್ತು ಜ್ಞಾನೇ ಸ್ಯಾದುತ್ತರೋತ್ತರಂ ಸರ್ವೇಪಿ ಪುರುಷಾರ್ಥಾಶ್ಚ ಜ್ಞಾನಾದೇವ ಸಂಶಯ ಅನಿಭ್ಯತೆ ಜ್ಞಾನಮಜ್ಜ ಸರ್ವದೋಷೈರಪಿ ಕ್ವಚಿತ್ ಗುಣದೋಷೈಃ ಸುಖಸ್ಯಾಪಿ ವೃದ್ಧಿಪ್ರಾಸೋ ವಿಮುಕ್ತಿಗೌ ನೃಣಾಂ ಸುರಾಣಾಂ ಮುಕ್ತೌ ಸುಖಂ ತೃಪ್ತಂ ಯಥಾಕ್ರಮಂ ವಿಷ್ಣುರ್ಬ್ರಹ್ಮ ತಥಾ ದಾತಿ ದೇವಂ ನಿತ್ಯಮುಪಾಸನಂ ಕಾರ್ಯಮಾಪದ್ಯಪಿ ಬ್ರಹ್ಮ ತೇನ ಯಾತ್ಯಪರೋಕ್ಷತಂ ಪ್ರಾರಬ್ಧ ಕರ್ಮಣೋನ್ಯಸ್ಯ ಜ್ಞಾನಾದೇವ ಪರಿಚಯಃ ಅನಿಷ್ಟಸ್ಯೋಭಯಸ್ಯಾಪಿ ಅನಿಷ್ಟಸ್ಯೋಭಯಸ್ಯಾಪಿ ಕೃತಂ ವಿಷ್ಣೋರ್ ಅನಿಷ್ಟಸ್ಯೋಭಯಸ್ಯಾಪಿ ಸರ್ವಸ್ಯಾನ್ಯಸ್ಯ ಭೂಪತಃ ಉತ್ತರೇಷು ಉತ್ತರೇಷು ಏವ ಯಾವದ್ವಾಯುರ್ಮುಕ್ತಿಕಃ ಪ್ರವಿಶಂತಿ ಭೋಗಾಂತರಂತರ್ಬಹಿರೇವ ವಾಯುರ್ವಿಷ್ಣುಂ ಪ್ರವಿಶ್ಯೈವ ಭೋಗಾಂಶ್ಚೈವೋತ್ತರೋತ್ತರಂ ಉತ್ತರ ಬ್ರಹ್ಮಾಣುಷಾ ಮುಕ್ತಿಂ ಯಾಂತಿ ದೇಹತ್ರಯಾತ್ಸುರಾಃ ಅಚ್ಚಿರಾಧಿಪತಾ ವಾಯುಂ ಪ್ರಾಪ್ಯತೆ ನ ಜನಾರ್ದನಂ ವ್ಯಾವಿನಾಶಬ್ದಂ ತ್ವಂ ಓಂ ದ್ರೋಣಶ್ಚೈರ್ನಾತ್ಮ ಶಬ್ದಾತ್ವಂ ಓಂ ತನ್ನಿತ್ವಸ್ಯ ಮೋಕ್ಷೋಪದೇಶಾತ್ವಂ ಓಂ ಹೇತ್ವಾವಚನಾಚ್ಚಾವಂ ಓಂ ಸ್ವಾಪ್ಯಯಾತ ಓಂ ಓಂ ಗತಿ ಸಾಮಾನ್ಯಾತ್ ಓಂ ಶತತ್ವಾಚ್ಯ ಓಂ ಓಂ ಆನಂದಮಯಮೋಗ್ಯಾಸಾತ್ ಓಂ ಸುಖಾದಿಶಬ್ದಾನ್ನೇತಿ ಪ್ರಾಚುರ್ಯಾತ್ ಓಂ ತದ್ದೇತುವ್ಯಪದೇಶಾಚ್ಯ ಓಂ ಓಂ ಆಂಧ್ರವರ್ಣಕಮೇವ ಜಗೀಯತೆ ಓಂ ಮೇಧರೋ ಓಂ ಓಂ ಭೇದವ್ಯಪದೇಶಾಚ್ಚ ಓಂ ಓಂ ಕಾಮಾರ್ಚನಾನಮಾನಾಪೇಕ್ಷಾ ಓಂ ಅಸ್ಮಿನ್ನಸ್ಯ ಜಗದ್ಯೋಗಮಿಶಾಸ್ತಿ ಓಂ ಓಂ ಅಂತಸ್ತದ್ಧರ್ಮೋಪದೇಶಾತ್ ಓಂ ವೇದವ್ಯಪದೇಶಾಚ್ಚಾನ್ಯಃ ಓಂ ಆಕಾಶಲ್ಲಿಂಗಾತ್ ಓಂ ತದೈವ ಪ್ರಾಣಃ ಓಂ ಓಂ ಜ್ಯೋತಿಶ್ಚರಣಾಭಿಧಾನಾತ್ ಓಂ ಚಂದ್ರೋಭಿಧಾನಾನ್ನೇತಿ ತಥಾ ಚೇತೋ ಪ್ರವೇಗದಾತ್ ತಥಾ ನಿದರ್ಶನಂ ಓಂ ಭೂತಾದಿಪಾದೌ ವ್ಯಪದೇಶೋಪಪತ್ತಿಶ್ಚೈವಂ ಮೋಕ್ಷಪದೇಶವೇದಾನ್ಯೇತ್ಯೇನ ಉಭಯಸ್ಮಿನ್ನಪ್ಯ ವಿರೋಧಾತ್ ಓಂಕಾರಸ್ತಥಾ ಭಗವಾತ್ ಓಂ ಆತ್ಮೋಪದೇಶಾದಿ ವಿಜಯ ಮಂದ ವಾಕ್ಯಸ್ಮಿನ್ ಓಂ ಓಂ ಶಾಸ್ತ್ರದೃಷ್ಟ್ಯಾತೋಪದೇಶೋ ವಾಮದೇವಗತ ಓಂ ಜೀವೋಕ್ಷ ಪ್ರಾಣಜೀನಾನ್ಯೇತಿ ಚೇನ್ನ ಉಪಾಸಾತ್ರಿ ವಿದ್ಯಾರಾಶಿ ತತ್ವಾಧಿಯ ತದ್ಯೋಗನಾಥಂ ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುಂ ನಮಾಮ್ಯಹಂ.
ಸಿದ್ಧಿದಾಯಕ ಶಿಷ್ಯ ಜನ ಪರಿಪಾಲ ಪರಮ ಶುದ್ಧಾತ್ಮ ಸುಗುಣ ಸಂದ್ರ ಸುಖವಾರಿಧಿ ನಿದ್ರಾರಹಿತ ನಿದ್ರಾ ರಮಣ ನಿರ್ವೀಕಾರ ಸರ್ವಕಾಲ ಸುಂದರ ಸಾರ ಪದ್ಮ ಸಂಭವ ಬಲಿ ಪ್ರಕ್ಷಾಳಿತ ಪಾದ ಮಹಾರುದ್ರೋಗ ನಾಶ ವೈಕುಂಠವಾಸ ವಿದ್ಯಾತೀತ ವಿಶ್ವನಾಥ ನಾರಾಯಣ ಸದನ ಸಿದ್ಧಾದಿ ವಿರತ ಸಂತತ ಪಾತಾಳವಾಸಿ ಬುದ್ಧಿ ವಿಶಾಲ ಮಹಿಮ ಪಾಪಹಾರಿ ಸಕಲ ವ್ಯಾಪ್ತ ಆಕಾಶ ಅಮಿತ ಬದ್ಧ ವಿಚ್ಛೇದ ನಾನಾ ರೂಪಾತ್ಮಕ ಅದ್ವೈತ ಕಾಯ ಮಾಯ ರಮಣ ರಾಜೀವ ನೇತ್ರ ಅದ್ವಯ ಅನಾದಿ ಪುರುಷ ಚಿತ್ರ ಕರ್ದಮ ಮುನಿಸೂನು ವಿಜಯ ವಿಠಲ ಕಪಿಲ ನಿರ್ದೋಷ ಕರುಣಾಬ್ಧಿ ಸರ್ವರಾಧಾರಿ ಆದಿ ಮನ್ವಂತರದಿ ಜನಿಸಿದ ಮಹಾದೇವ ಆದಿ ಬ್ರಹ್ಮ ಬ್ರಹ್ಮನಯ್ಯ ಜಿಯ ಪ್ರಿಯ ಸಂತತ ಮುನಿ ವೀರಭಕುತರ ಮನೋಹರ ಮಾಡಿ ಮಣಿಯಿಂದ ಎಣಿಸುವ ಸುಜನಕ್ಕೆ ಜ್ಞಾನ ಕೊಡುವೆ. ಎಣೆಗಾಣೆ ನಿನ್ನ ಲೋಚನದ ಶಕ್ತಿಗೆ ಸಗರ ನನ್ ಜನಪ ನಂದನರನ್ನು ಬಂಧಿಸಿದೆ. ಅನುಮಾನವಿದಕ್ಕೆಲ್ಲ ನಿನ್ನ ನಂಬಿದ ಮೂಢ ಮನುಜನಿಗೆ ಮಹಾಪದವಿ ಬರುವದಯ್ಯ. ಮುನಿಕುಲೋತ್ತಮ ಕಪಿಲ ವಿಜಯ ವಿಠಲರೇಯ ಎನಗೆ ಯೋಗ ಮಾರ್ಗವನ್ನು ತೋರು ತವಕದಿಂದ. ಕಪಿಲ ಕಪಿಲ ಎಂದು ಪ್ರಾತಃ ಕಾಲದಲ್ಲೆದ್ದು ಸಪುತ್ತ ಸಾರಿಗೆಲಿ ನುಡಿದ ಮಾನವನಿಗೆ ಅಪಜಯ ಮೊದಲಾದ ಕ್ಲೇಶಗಳೊಂದಿಲ್ಲ. ಪರಿಮಿತ ಸ ಅವನ ಕುಲಕೋಟಿಗೆ ಗುಪ್ತ ನಾಮವಿದು ಮನದೊಳಗಿಡುವುದು ಕಪಟ ಜೀವರು ಈತನು ಒಬ್ಬ ಋಷಿ ಎಂದು ತಪ್ಪಿಸುವರೋ ಕಾಣೋ ನಿತ್ಯ ನರಕದಲ್ಲಿ. ಕೃಷ್ಣ ನಮ್ಮ ವಿಜಯ ವಿಠಲರೇಯ ಕಪಿಲಾವತಾರ ಬಲ್ಲವಗೆ ಬಲು ಸುಲಭ. ಬಲಹಸ್ತದಲ್ಲಿ ಯಜ್ಞಶಾಲೆಯಲ್ಲಿ ಕಂಗಳ ಕಪ್ಪಿನಲ್ಲಿ ಹೃದಯ ಸ್ಥಾನ ನಾಭಿಯಲ್ಲಿ ಸಂಗಮದಲ್ಲಿ ಗಮನದಲ್ಲಿ ತುಳಸಿ ಪತ್ರದಲ್ಲಿ ತುರಗ ತುರುವಿನಲ್ಲಿ ಮಲಗುವ ಮನೆಯಲ್ಲಿ ನೈವೇದ್ಯ ಸಮಯದಲ್ಲಿ ಬಲು ಕರ್ಮ ಬಂಧಗಳು ಮೋಚಕವಾಗುವಲ್ಲಿ ಚಲವನದವನಲ್ಲಿ ವಿದ್ಯೆ ಪೇಳುವನಲ್ಲಿ ಫಲದಲ್ಲಿ ಪ್ರತಿಕೂಲವಿಲ್ಲದ ಸ್ಥಳದಲ್ಲಿ
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ
ಅಗ್ನಿಯಲ್ಲಿ ಹರಿವು ನಿಜಾಂಬುದ ನದಿಯಲ್ಲಿ ಶ್ಲೋಕದಲ್ಲಿ ಬಲಿಮುಖ ಬಳಗದಲ್ಲಿ ಆಚಾರಶೀಲನಲ್ಲಿ ಘಳಿಗೆ ಆರಂಭದ ಪಶ್ಚಿಮ ಭಾಗದ
ಹೊಳೆವ
ವೀರಂ ಮಹಾವಿಷ್ಣುಂ
ನಲ್ಲಿ
ಮಿಂಚಿನಲ್ಲಿ
ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ
ಬಂಗಾರದಲ್ಲಿ ನಿಂತು ಕಾಲ ಕಾಲಕ್ಕೆ ಬಿಡದೆ ಸ್ಮರಿಸು ಕಪಿಲ ಪರಮಾತ್ಮನ. ಗೆಲುವುಂಟು ನಿನ್ನ ಗೆಲುವು ಸಂಸಾರದಿಂದ ವೇಗ ಕಲಿಯುಗದೊಳಗಿದೆ ಕೊಂಡಾಡಿದವರಿಗೆ ಅಂಜಿಕೆ ಇಲ್ಲ ನಿನ್ನಲ್ಲಿ ಶುಭಯೋಗ ಬಲವೈರಿನುತ ನಮ್ಮ ವಿಜಯ ವಿಠಲರೇಯ. ಎಡೆಯೊಳಗೆ ಕಪಿಲಾವತಾರನಾಗಿ ನಮ್ಮ ಭಾರ ವಹಿಸಿದ. ತಮ ಪರಿಚ್ಛೇದ ಈತನ ಸ್ಮರಣೆ ನೋಡು ಹೃತ್ಕಮಲದೊಳಗೆ ವಿಜಯ ವಿಠಲನ ಚರಣಾಬ್ಜ. ತವ ಪರಿಚ್ಛೇದ ಈತನ ಸ್ಮರಣೆ ನೋಡು ಹೃತ್ಕಮಲದೊಳಗೆ ವಿಜಯ ವಿಠಲನ ಚರಣಾಬ್ಜ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ ನಮಾಮ್ಯಹಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೂರ್ತಿಂ
ದುರ್ಗಾ ದುರ್ಗೆ ಮಹಾದುಷ್ಟ ಜನ ಸಂಹಾರೆ ದುರ್ಗಾ ಅಂತರ್ಗತ ದುರ್ಗೆ ದುರ್ಲಭೆ ಸುಲಭೆ ದುರ್ಗಮವಾಗಿದೆ ನಿನ್ನ ಮಹಿಮೆ ಬೊಮ್ಮ ಭರ್ಗಾದಿಗಳಿಗೆಲ್ಲ ಗುಣಿಸಿದರು. ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪುತ ದೇವಿ ವರ್ಗಕ್ಕೆ ಮೀರಿದ ಬಲು ಸುಂದರಿ. ದುರ್ಗುಣದವರ ಬಾಧೆ ಬಹಳವಾಗಿದೆ ತಾಯಿ ದುರ್ಗತಿ ಹಾರೆ ನಾನು ಕೇಳುವುದೇನು.
ದುರ್ಗಂಧ
ದುರ್ಗಂಧವಾಗಿದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣೆ ನಮ್ಮ ಮಂಗಳಾಂಗಿ. ದುರ್ಗೆ ಹೇ ದುರ್ಗೆ ಮಹಾ ದುರ್ಗೆ ಭೂ ದುರ್ಗೆ ವಿಷ್ಣು ದುರ್ಗೆ ದುರ್ಜಯ ದುರ್ಧಕ್ಷ ಶಕ್ತಿ. ದುರ್ಗಾ ಕಾನನ ಘನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ಪ್ರೇತ ಪೈಶಾಚಿ ಮೊದಲಾದ ದುರ್ಗಣ
ವರ್ಗಭೂತ ಪ್ರೇತ
ದಧಿಕ್ರಮಾನಂದ ಕ್ಷೀರಾಭಿಷೇಕಾನಂತರಂ ನಯ್ಯ ಅಭಿಷೇಕ.
ಸಂಕಟ ಪ್ರಾಪ್ತವಾಗಿ ದುರ್ಗಾ ದುರ್ಗೆ ಎಂದು ಜಯ ಜಯವೆಂದು ಪೊಗಳುತ್ತೀರೆ. ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನಿರ್ಗುಡಿದಂತೆ ಲೋಕಲೀಲೆ ನಿನಗೆ. ಸ್ವರ್ಗಂಗ ಜನಕ ನಮ್ಮ ವಿಜಯ ವಿಠಲನಂಗ್ರಿ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡು. ಅರಿದರ ಅಂಕುಶ ಶಕ್ತಿ ಪರಶು ನೇಗಿಲಿ ಖಡ್ಗ ಸರಸಿ ಜಗದೆ ಮುದ್ಗರ ಚಾಪ ಮಾರ್ಗಣ ವರಾಭಯ ಮುಸಲ ಪರಿಪರಿ ಆಯುಧವ ಧರಿಸಿ ಮೆರೆವ ಲಕುಮಿ ಸರಸಿ ಜಭವ ರುದ್ರ. ಸರ್ವದೇವತೆಗಳ ಕರುಣ ಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿಭೂಮಿ ದುರ್ಗಾ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮ ಭಕುತಿಯಿಂದ ಸ್ಮರಿಸುವ ಜಗಜನನಿ. ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ ಉನ್ನತ ಬಾಹು ಕರಾಳ ವದನೆ ಚಂದಿರ ಮುಖೆ ದುರ್ಶಾಂತಿ ಬಹುರೂಪೆ ರಾತ್ರಿ ರಾತ್ರಿ ಚರಣೆ ಸ್ಥಿತಿ ನಿದ್ರಾ ಭದ್ರೆ ಭಕ್ತವತ್ಸಲೆ ಭವ್ಯೆ ಚತುರಷ್ಟ ದ್ವಿಹಸ್ತೆ ಹಸ್ತಿ ಹಸ್ತಿ ಗಮನೆ ಅದ್ಭುತ ಪ್ರಬಲೆ ಪ್ರವಾಸೆ ದುರ್ಗಾರಣ್ಯವಾಸೆ
ಧೃತಿಶಾಂತಿ ಸ್ತುತಿಯ ನಿದ್ರ ಸ್ಥಿತಿಯ ನಿದ್ರಾ ಭದ್ರ ಭಕ್ತವತ್ಸಲೆ ಚತುರಷ್ಟ ಅದ್ಭುತ ಕ್ಷಿತಿಭಾರ ಹರಣೆ ಕ್ಷೀರ ಸರ್ಜತಿ
ರಾಬ್ಧಿತನಯೆ ದಾತೆ ಮಾಯಾ ಶ್ರೀಯೇ ಇಂದಿರೆ ರಮೆ ಜಿತಕಾಮೆ ಜನನ ಮರಣ
ಜಿತಕಾಮೆ ಕಲ್ಮಷಯ ಪ್ರತಿಕೂಲ ಭೇದೆ
ಪೂರ್ಣ ಬೋಧೆ ರೌದ್ರೆ ಅತಿಶಯ ರಕ್ತ ಜಿಹ್ವ ಲೋಲೆ ಮಾಣಿಕ್ಯ ಮಾಲೆ ಜಿತಕಾಮೆ ಜನನ ಮರಣ ರಹಿತೆ ಖ್ಯಾತೆ ಕೃತಪಾತ್ರ ಪರಮನಸ ಸುರತೆ ಪತಿವ್ರತೆ ತ್ರಿನೇತ್ರೆ ರಕ್ತ
ಮೂಲ
ನಿರುತ ಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರಿಯಾಂಕ ಸಂಸ್ಥೆ ಶ್ರುತಿತತಿ ಋತು ಶುಕ್ಲ ಶೋಣಿತ ರಹಿತೆ ಪ್ರತಿಹತೆ ಸರ್ವದ ಸಂಚಾರಿಣಿ ಚತುರೆ ಚತುರ
ಮಧುರವಿವೇಕಂ ಕರಿಷ್ಯೇ ಮಧುವಾತಾಗತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀನ ಸಂತೋಷಾಯಿ ಮಧುನಕ್ತ
ಶುಭ್ರ ಶುಭ್ರ
ಪತಿತ ಪಾವನರನ್ನೇ ಸರ್ವೌಷಧಿಯಲಿದ್ದು ಹತ ಮಾಡು ಕಾಳುವ ರೋಗಗಳಿಂದ ಕ್ಷಿತಿಯೋಳು ಸುಖದಲ್ಲಿ ಬಾಳುವ ಮತಿ ಇತ್ತು ಸತತ ಕಾಯಲಿಬೇಕು ದುರ್ಗೆ ದುರ್ಗೆ.
ವಿಮೋಷೋ ಪಾರ್ಥಿವಮೃಯಾः ಮಧುದ್ಯೌರಸ್ತು ನಃ ಪ್ರಿಯಾ ಮಧುಮಾನಸ್ತು ಶರ್ವ್ಯಾः ಮಾಧ್ವೀದಾನೋ ಭವಂತು ನಃ.
ಚುತ ದೂರ ವಿಜಯ ವಿಠಲರೇಯನ ಪ್ರಿಯೆ ಕೃತಾಂಜಲಿಯಿಂದಲೇ ತಲೆಬಾಗಿ ನಮಿಸುವೆ. ಶ್ರೀಲಕ್ಷ್ಮೀ ಕಮಲ ಪದ್ಮ ಪದ್ಮಿನಿ ಕಮಲಾಲಯೇ ರಮಾ ವೃಷ ಕಪಿಧನ್ಯ ವೃದ್ಧಿ ವಿಶಾಲ ಯಜ್ಞ ಇಂದಿರ ಹಿರಣ್ಯ ಹರಿಣಿ ವಾಲಯ ನಂದತ್ವಯಿಸುಧ.
ॐ ज्योतिरसि तेजोऽसि देवो वस्वन्तोऽप्सो नाम छिद्रेण पवित्रेण ततो सूर्यस्य रश्मिभिः।
ಸುಗಂಧ ಸುಂದರಿ ವಿದ್ಯಾ ವಿದ್ಯಾ ಶಿಶೀಲ ಸುಲಕ್ಷಣ ದೇವಿ
ನಾನಾ ರೂಪಗಳಿಂದ ಮೆರೆವ ಮೃತ್ಯುನಾಶೆ ವಾಲಗ ಕೊಡು ಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕ್ಕೆಯನ್ನ ಭಾರ ವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪರ ದ್ರವ್ಯಕ್ಕೆ ಪೋಪದು ಏಳಲ ಮಾಡದೆ ಉದ್ಧಾರ ಮಾಡುವ ಕೈಲಾಸಪುರದಲ್ಲಿ ಪೂಜೆಗೊಂಬ ದೇವಿ ಮೂಲ ಪ್ರಕೃತಿ ಸರ್ವ ವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲನೋಳು ಲೀಲೆ ಮಾಡುವ ನಾನಾ ಭರಣೆ ಭೂಷಣೆ ಪೂರ್ಣೆ ಗೋಪಿ ನಂದನೆ ಮುಕ್ತೆ ದೈತ್ಯ ಸಂತತಿಗೆ ಸನ್
ಮಧುವಾತಾಗತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀನ ಸಂತೋಷಾಯಿ ಮಧುನಕ್ತ ವಿಮೋಷಯೋಪಾಪ್ಯೇ ಸಂಪ್ರಜಾಃ ಮಧುದ್ಯೌರಸ್ತು ನಃ ಪ್ರಿಯಾ ಮಧುಮಾನಸ್ತು ಸೂರ್ಯಾः ಮಾಧ್ವೀದಾವೋ ಭವಂತು ನಃ.
ತಾಪ ಕೊಡುತ್ತಿಪ ಮಹಾಕಟೋರೆ ರೂಪ
ಹಾ ಕಠೋರೆ ಉಗ್ರ ರೂಪ ವೈಲಕ್ಷಣ್ಯ ಅಜ್ಞಾನಕ್ಕಭಿಮಾನಿ ತಾಪತ್ರಯ ವಿನಾಶ ಹುಂಕಾರೆ ಹುಂಕಾರೆ ಪಾಪಿ ಕಂಸಗೆ ಭಯ ತೋರಿದ ಬಾಲಲೀಲೆ ವ್ಯಾಪುತ ಧರ್ಮ ಮಾರ್ಗ ಪ್ರೇರಣೆ ಪ್ರಕೃತಿ ಸ್ವಪದದಲ್ಲಿ ನಿನ್ನ ನೆನೆಸಿದ ಶರಣರಿಗೆ ಅಪಾರವಾಗಿದ್ದ ವಾರಿಧಿಯಂತೆ ಮಹಾ ಅಂದಿರಲು ಹಾರಿ ಹೋಗುವು ಸಪ್ತ ದ್ವೀಪ ನಾಯಿಕೆ ನರಕ ನಿರ್ಲೇಪೆ ತಮ್ಮ ಗುಣದ ವ್ಯಾಪಾರ ಮಾಡಿಸಿ
ಆಪತ್ತು ವ್ಯಾಪಾರ
ॐ
ಭಕ್ತ ಜನಕ್ಕೆ ಪುಣ್ಯ ಮಾಡಿಕೊಡುವ
ಸೋಪಾನ
स्वादुःपावस्वदिव्याय जन्माने
ಸೌಭಾಗ್ಯವಂತೆ ದುರ್ಗೆ.
ಶಾಶ್ವತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೂಪಾರದಿಂದ ಎತ್ತಿ ಕಡಮಾಡೋ ಜನ್ಮಗಳ ಸೌಪರ್ಣಿ ಮೊದಲಾದ ಸತಿಯರು ನಿತ್ಯ ನಿತ್ಯ ನಿನ್ನ ಆಪಾದ ಮೋಳೆ ತನಕ ಭಜಿಸಿ ಹೋವರ ನೋಡು.
स्वादुरिन्द्राय सुहवीतु नाम्ने स्वादुर्मित्राय वरुणाय वायवे बृहस्पतये मधुमानदाभ्यः।
ನಾ ಪೇಳುವುದೇನೋ ಪಾಂಡವರ ಮನೋಭಿಷ್ಟೆ ಈ ಪಂಚ ಭೌತಿಕದಲ್ಲಿ ಯಾವ ಸಾಧನೆ ಕಾಣೆ.
स्वादुःपावस्वदिव्याय जन्माने स्वादुरिन्द्राय सुहवीतु नाम्ने स्वादुर्मित्राय वरुणाय वायवे बृहस्पतये मधुमानदाभ्यः।
ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ರದಲ್ಲಿ ನೆನೆವ ಉಪಾಸನ ಮಾಡಿಕೊಳ್ಳು ರುದ್ರಾದಿಗಳ ವರದೆ. ತಾಪಸ ಜನ ಪ್ರಿಯ ವಿಜಯ ವಿಠಲನೋಳು ಶ್ರೀಪದಾರ್ಚನೆ ಮಾಡ್ಪೆ ಶ್ರೀ ಭೂದುರ್ಗೆ ವರ್ಣತ್ರೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರೋ ವಿಜಯ ವಿಠಲನ ಪ್ರಿಯೆ.
ದುರ್ಗಾ ದುರ್ಗ ದುರ್ಗೆ.
ದುರ್ಗೆ ಹಾ ಹೇ ಹೋ ಹಾ.
पावस्वदिव्याय जन्माने स्वादुरिन्द्राय सुहवीतु नाम्ने स्वादुर्मित्राय वरुणाय वायवे बृहस्पतये मधुमानदाभ्यः।
ಸಾಧು ನಾಮ್ನೇ
ॐ या फलिनीर्या फलापुष्पायाश्च पुष्पिणीः बृहस्पतिप्रसूतास्तानो मुञ्चन्त्वंहसः।
ಯಾ ಫಲಿನೀರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಂಹಸಃ.
ॐ या फलापुष्पायाश्च
ಓಂ ಯಾ ಫಲಿನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೀಃ
ಸೇವಿಸಲು ಬಿಡೆನು, ಹತುಳದಲ್ಲಿ ವರದಿ ಲಂಘಿಸಿದರೆ ಬಿಡೆ, ಆತರುಗಳ ಕಿತ್ತಲು ಬಿಡೆನು, ಪ್ರೀತಿ ಹೊಸನ ಬಲದಲ್ಲಿ ಇಟ್ಟರೆ ಬಿಡೆ, ಜಾತಿ ಧರ್ಮ ಬಿಟ್ಟರೆ ಬಿಡೆನು, ಹಿಂಜನರಲ್ಲಿ ನೀನು ಇದ್ದರೆ ನಯ್ಯ ಬೆನ್ನು ನಾನು ಕೇಳುವುದು ನಾ ಬಿಡಬಲ್ಲೇನೆ.
बृहस्पति प्रसूतास्तानो मुञ्चन् ब्रह्मणः। ॐ या फलिनीर्या फला पुष्पा याश्च पुष्पिणीः बृहस्पति प्रसूतास्तानो मुञ्चन् ब्रह्मणः। या फलिनीर्या फला पुष्पा याश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ದಾಸ ಇದ್ದದರಿಂದ ಆವುದಾದರೂ ಬಲ್ಲಿ, ದಾಸ ಮತ್ತಿದರಿಂದ ಏನಾದರೂ ಸೋಲು ಹಿತಲು ಪೋಲ ನಿನ್ನ ಮದದಣೆ ಯಾತಕ್ಕೆ ಸಂಶಯ ಬಿಡನು ಬಿಡನು, ಖದ್ಯೋತ ಮಂಡಲ ಹೋಗಲು ಬಿಡನು.
ॐ या फलिनीर्या फला पुष्पा याश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ನೂರೊಂದು ಕುಲಯನ ಗೊತ್ತದವರಿಗೆ ಗತಿಯಲ್ಲೇನು?
ॐ या फलिनीर्या फला पुष्पायाश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ಪಾತನ ಮಗವಾತ ತನ್ನ ರೂಪವ ಗಾತುರದಲ್ಲಿ ನಿನ್ನೊಳಗೆ ತೋರು. ಜ್ಯೋತಿರ್ಮಯ ರೂಪ ವಿಜಯ ವಿಠಲರೇಯನ ದೂತ ದುರ್ಜನ ಎಂತ ಪಾರುತಣದ ಸಂಸಾರ ಹೇಯವೆಂದು ಕೇಳಿ ನಿನಗೆ ಮುಟ್ಟಿದೆನು ಇದು ಧನ್ಯದಿಂದಲೇ ವಿಚಾರಿಸಿದರುಣಿತೆ ಇಲ್ಲದಿದ್ದರೆ ಲೇಸೆ.
नीर्या फला पुष्पायाश्च पुष्पिणीः बृहस्पति प्रसूतास्तानो मुञ्चन् ब्रह्मणः। या फलिनीर्या फला पुष्पायाश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ಸಾರಿ ಸಾರಿಗೆ ನಿನ್ನ ಸೌಭಾಗ್ಯ ಚರಣವ ತೋರಿಸಿ ಧನ್ಯನ ಮಾಡೆಂದೇನೋ.
या फलिनीर्या फला पुष्पायाश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ಕಾರುಣ್ಯದಲ್ಲಿ ಕೈವ ಭಾರಿಯ ಪ್ರಿಯನೇ ಯಾರನ್ನು ಕಾಣೆನೋ ನಿನ್ನ ವೀನ.
या फलिनीर्या फला पुष्पा याश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ಕೀರುತಿ ಅಪಕೀರ್ತಿ ನಿನ್ನದಯ್ಯ.
या फलिनीर्या फला पुष्पायाश्च पुष्पिणीः बृहस्पति प्रसूतास्तानो मुञ्चन् ब्रह्मणः।
ವಾರಣಮರ ವಂದ್ಯ ವಿಜಯ ವಿಠಲರೇನ ಸೇರುವ ಪರಿ ಮಾಡುತ್ತಾರೆ ತಮ್ಮ ಭಾವದಲ್ಲಿ. ನೀನು ಒಲಿಯೇ ಹರಿ ತಾನೇ ಒಲಿವನಯ್ಯ, ನೀನು ಮುನಿದಡೆ ಹರಿ ತಾನೇ ಮುನಿವ.
ॐ ॐ मूर्धातो ब्रह्मजिज्ञासा। ॐ ॐ जन्माद्यस्य यतः।
ಏನೆಂಬೆ ನಿನ್ನ ಮೇಲಣ ಹರಿ ಕಾರುಣ್ಯ, ನೀನಿಲ್ಲದಿಲ್ಲದ ಸ್ಥಾನನೇ ತಾನಿಲ್ಲ.
ॐ ॐ शास्त्रयोनित्वात्।
ಪ್ರಾಣೇಶ ನಮೋ ನಮೋ ನಿನ್ನ ಪಾದ ವಾಲಕೃಷ್ಣ ಸುಗ್ರೀವ ವಾಲಿ ಸಾಕ್ಷಿ ಜ್ಞಾನೇಶ ಭಕ್ತಿ ವೀರತ್ನೇಶ ಅಮರೇಶ ಅನಂತ ಆನಂದ ಮೂರ್ತಿ ಗುರು ಪಾಣಿಗ್ರಹಣ ಮಾಡು ಪತಿತ ಪಾವನ ದೇವ ಪ್ರಾಣೇಂದ್ರಿಯ
ॐ तत्पुरुषमन्वयात्। ॐ ईक्षतेन शब्दम्। ॐ ॐ गौणश्चेन्नात्मशब्दात्। ॐ तन्निष्टस्य मूर्धोपदेशात्। ॐ हेत्वावचनाच्च। ॐ ॐ स्वाप्ययात्।
पुष्पिणीः
ॐ गतिसामान्यात्।
ನಲಿನವೆಂದು ನೀನಿರಲಾವಾಗ ಜನರಿಗೆ ಮತ್ತಾರು ಬಿನ್ನೈತೇನೆ ದೇಹತ್ಯಾಗವಾಗಿ.
ॐ सुतत्वाच्च। ॐ ॐ आनन्दमयो अभ्यासात्।
ಶ್ರೀನಾಥ ವಿಜಯ ವಿಠಲರೇಯನ ಪಾದರೇಣು ಧರಿಸುವ ಸರ್ವದುದ್ಧಾರಿ.
कालशब्दान्येति चेन्न प्राचुर्यात्। ॐ तद्धेतुव्यपदेशाच्च।
ಎಲ್ಲ ಕಾಲದಲ್ಲಿ ನಿನ್ನಲ್ಲಿ ಭಕ್ತಿ ಸಲ್ಲಲಿತ ಮನದರೆ ಪಾದ ಪಾಂಸು ಶಿರದಲ್ಲಿ ಧರಿಸುವಂತೆ ಸಂತತ ಮತೀತು ಬಲ್ಲಿಲ್ಲ ಕಾಮ ಬಿಡಿಸು ಬಲವಂತನು.
ॐ ॐ मान्त्रवर्णकमेव च गीयते। ॐ ॐ नेतोपपत्तेः। ॐ ॐ भेदव्यपदेशाच्च। ॐ ॐ कामाच्च नामानापेक्षा।
ಬಲು ದೂರ ನೀನೇ ಗತಿಯನ್ನ ವಲ್ಲಭ ಮುಂದಣ ಮಾಡೇಶ ಸಂಪೂರ್ಣ.
ॐ ॐ अस्मिन् च तद्योगं शास्ति। ॐ तत्र तद्धर्मोपदेशात्।
ಅಲ್ಲದಿದ್ದರೆ ಎನ್ನ ಕಾವ ಕರುಣೆಯ ಕಾಣೆ ನಿಲ್ಲಿಸು ಮನದಲ್ಲಿ ಪ್ರತಿಕೂಲ.
ॐ भेदव्यपदेशाच्चान्यः। ॐ ॐ आकाशत्वलिङ्गात्।
ನಮ್ಮ ವಿಜಯ ವಿಠಲರೇಯನ ನಿಲ್ಲಿಸಿ ಮನದಲ್ಲಿ ಪ್ರತಿಕೂಲವಾಗದೆ.
ॐ अत एव प्राणः। ॐ ॐ ज्योतिश्चरणाभिधानात्।
ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲ ದಾಸ.
ॐ छन्दोभिधानान्येति चेन्न तथा चेतोर्वर्णिगदात् तथा दर्शनम्। ॐ ॐ भूतादिपादव्यपदेशोपपत्तेश्चैवम्।
ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ.
ॐ ॐ उपदेशभेदान्येति चेन्न उभयस्मिन्नत्र विरोधात्। ॐ ॐ आनन्दमयो ॐ
<laughs>
ॐ